ನಮಸ್ಕಾರ ಕನ್ನಡಿಗರೇ, ಇನ್ಫೋ ತರಂಗ ಕನ್ನಡ ಚಾನಲ್ಗೆ ಸ್ವಾಗತ. ವಿಶ್ವದ ಅತಿದೊಡ್ಡ ನದಿಗಳು ಯಾವೆಂದು ಕೇಳಿದರೆ ಹೆಚ್ಚಿನವರು ನೈಲ್ ನದಿ, ಅಮೆಜಾನ್ ಮತ್ತು ಇನ್ನಿತರ ನದಿಗಳ ಹೆಸರನ್ನು ಹೇಳ್ತಾರೆ. ಆದರೆ ಯಾವ ನದಿ ಅತ್ಯಂತ ಅಪಾಯಕಾರಿ ಎಂದು ನೀವು ಕೇಳಿದರೆ ಬಹುತೇಕರು ಅಮೆಜಾನ್ ನದಿ ಎಂದೇ ಹೇಳ್ತಾರೆ. ಅಂದಹಾಗೆ ಪ್ರಪಂಚದ ಅನೇಕ ನದಿಗಳು ತಮ್ಮ ಸೌಂದರ್ಯ ಮತ್ತು ಭಾರೀ ವಿಸ್ತರಣೆಯೊಂದಿಗೆ ಎಲ್ಲರನ್ನೂ ವಿಸ್ಮಯಗೊಳಿಸುತ್ತವೆ. ಕೆಲವು ನದಿಗಳಂತೂ ನೋಡಲು ತುಂಬಾ ಭಯಾನಕವಾಗಿರುತ್ತವೆ. ಅವುಗಳಲ್ಲಿ rio tinto ನದಿ ಕೂಡ ಒಂದು. ಈ rio tinto ನದಿಯನ್ನು ಕೆಂಪು ನದಿ ಎಂದು ಸಹ ಕರೆಯುತ್ತಾರೆ. ಟಿಂಟೋ ನದಿಯು ನೈಋತ್ಯ ಸ್ಪೇನ್ನ ಅಂಡಲೂಸಿಯಾದ ಸಿಯೆರಾ ಮೊರೆನಾ ಪರ್ವತಗಳಲ್ಲಿ ಹುಟ್ಟುತ್ತದೆ. ಬೇರೆ ನದಿಗಳಿಗಿಂತ ಈ ಟಿಂಟೋ ನದಿ ವಿಭಿನ್ನ ಎಂದು ಹೇಗೆ ಕೇಳಿದರೆ, ಈ ನದಿಯಲ್ಲಿನ ನೀರು ತುಂಬಾ ವಿಷಕಾರಿಯಾಗಿದೆ. ನೈಋತ್ಯಕ್ಕೆ ಹರಿಯುವ ಟಿಂಟೋ ನದಿಯು ಹುಯೆಲ್ವಾಲಾದಲ್ಲಿ ಕ್ಯಾಡಿಜ್ ಕೊಲ್ಲಿಯನ್ನು ತಲುಪುತ್ತದೆ. ಟಿಂಟೋ ನದಿ ಕೆಂಪು ಮತ್ತು ಕಿತ್ತಳೆ ಮಿಶ್ರಣವಾಗಿದೆ. ಇದರ ಬಣ್ಣವು ಅದರ ರಾಸಾಯನಿಕ ಸಂಯೋಜನೆಯಿಂದ ಬಂದಿದೆ. ಇದು ಹೆಚ್ಚು ಆಮ್ಲೀಯವಾಗಿದೆ ಮತ್ತು ಹೆಚ್ಚಿನ ಪ್ರಮಾಣದ ಕಬ್ಬಿಣ ಮತ್ತು ಭಾರ ಲೋಹಗಳನ್ನು ಹೊಂದಿರುತ್ತದೆ. ನದಿಯು ಸುಮಾರು ಐವತ್ತು ಕಿಲೋಮೀಟರ್ ಉದ್ದದವರೆಗೆ ಕೆಂಪು ಕಿತ್ತಳೆ ಮಿಶ್ರಿತ ಬಣ್ಣವನ್ನು ಉಳಿಸಿಕೊಳ್ಳುತ್ತದೆ. ಐವತ್ತು ಕಿಲೋಮೀಟರ್ ನಂತರ ರಾಸಾಯನಿಕ ಬಣ್ಣವು ನಿಧಾನವಾಗಿ ಕ್ಷೀಣಿಸುತ್ತದೆ. ನದಿಯ ರಾಸಾಯನಿಕ ಬಣ್ಣ ಬದಲಾದ ಸ್ಥಳವು ನೀಬ್ಲಾ ನಗರದ ಸಮೀಪದಲ್ಲಿದೆ. ನೀಬ್ಲಾ ಪಟ್ಟಣದ ನಂತರ rio tinto ನದಿ ಅಟ್ಲಾಂಟಿಕ್ ಸಾಗರಕ್ಕೆ ಸಂಪರ್ಕಿಸುವ ಇತರ ನದಿಗಳೊಂದಿಗೆ ವಿಲೀನಗೊಳ್ಳುವುದರಿಂದ ನದಿಯ ರಾಸಾಯನಿಕ ಬಣ್ಣವು ಬದಲಾಗಲು ಪ್ರಾರಂಭಿಸುತ್ತದೆ. ಸುಮಾರು ನೂರು ಕಿಲೋಮೀಟರ್ ಉದ್ದದ ಈ ನದಿಯು ಐಬೇರಿಯನ್ ಪೈರೈಟ್ ಪ್ರಸ್ಥಭೂಮಿಯಲ್ಲಿದೆ. ಈ ಪ್ರದೇಶದಲ್ಲಿ ಅದಿರು ಮತ್ತು ಸಲ್ಫೈಡ್ನ ದೊಡ್ಡ ನಿಕ್ಷೇಪಗಳಿವೆ. rio tinto ಪ್ರದೇಶವು ಸುಮಾರು ಐದು ಸಾವಿರ ವರ್ಷಗಳಿಂದ ಅದಿರು ಗಣಿಗಾರಿಕೆಯ ತಾಣವಾಗಿದೆ. ತಾಮ್ರ, ಬೆಳ್ಳಿ, ಚಿನ್ನ ಮತ್ತು ಇತರ ಖನಿಜಗಳನ್ನು ಒಳಗೊಂಡಂತೆ ನದಿ ದಡದಿಂದ ಇಪ್ಪತ್ತು ಕಿಲೋಮೀಟರ್ ವರೆಗೆ ಹೊರತೆಗೆಯಲಾಗುತ್ತದೆ. ಗಣಿಗಾರಿಕೆಯ ಪರಿಣಾಮವಾಗಿ rio tinto ಹೆಚ್ಚು ಆಮ್ಲೀಯವಾಗಿದೆ ಮತ್ತು ಅದರ ಆಳವಾದ ಕೆಂಪು ಬಣ್ಣವು ನೀರಿನಲ್ಲಿ ಕರಗಿದ ಕಬ್ಬಿಣದ ಕಾರಣದಿಂದಾಗಿರುತ್ತದೆ. ಇನ್ನು ಆಸಿಡ್ ಗಣಿಗಾರಿಕೆ ಗಂಭೀರ ಪರಿಸರ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ನದಿಯ ಪಿಎಚ್ ಮಟ್ಟ ಒನ್ ಪಾಯಿಂಟ್ ಸೆವೆನ್ ರಿಂದ ಟೂ ಪಾಯಿಂಟ್ ಫೈವ್ ಆಗಿದೆ. ಅಲ್ಲದೆ ಬಹಳಷ್ಟು ಕಬ್ಬಿಣ, ಕೋಬಾಲ್ಟ್, ಮ್ಯಾಂಗನೀಸ್ ಮತ್ತು ಕ್ಯಾಡ್ಮಿಯಂ ಅನ್ನು ಈ ನದಿ ಹೊಂದಿರುತ್ತದೆ. ಯಾವುದೇ ರೀತಿಯ ಸಸ್ಯಗಳು, ಮೀನುಗಳು, ಉಭಯಚರಗಳು ಅಥವಾ ಜಲಚರಗಳು, ಕೀಟಗಳು ಈ ನೀರಿನ ಸಂಪರ್ಕಕ್ಕೆ ಬಂದರೆ ಬೇಗನೆ ಸಾಯುತ್ತವೆ. rio tinto ಈಜುವುದಕ್ಕೆ ಯೋಗ್ಯವಾದ ನದಿಯಲ್ಲ. ಈ ನೀರು ಮೀನುಗಳನ್ನು ಕೊಲ್ಲುವಷ್ಟು ಸಹ ಪ್ರಬಲವಾಗಿ ವಿಷಕಾರಿಯಾಗಿದೆ. ಮನುಷ್ಯರು ಕೂಡ ಇದಕ್ಕೆ ಹೊರತಾಗಿಲ್ಲ. ಹೀಗಾಗಿ ಇದು ಪ್ರಪಂಚದ ಭಯಾನಕ ನದಿ ಎನಿಸಿಕೊಂಡಿದೆ.